Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೇನು ನೋಟಿಫಿಕೇಶನ್ ಆಗಿದೆ ಈ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ನೀವೆಲ್ಲ ಅಧ್ಯಯನ ನಡೆಸ್ತಾ ಇರುವಂತಹ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನೋಟಿಫಿಕೇಶನ್ ಆಗಿರುವ ಗೆಜೆಟೆಡ್ ವ್ಯವಸ್ಥಾಪಕರು ಅಥವಾ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ taluka backward class welfare officers ಅಂತ ನಾವೇನ್ ಕರಿತೇವೆ. ಸೊ ಈ ಹುದ್ದೆಗೆ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಹಾಕಬಹುದು. ಮೇ 14ನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕಬಹುದು. ಹಾಗೆ ಈ ಒಂದು ಟಾಪಿಕ್, ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ರಿಸರ್ವೇಶನ್ ಇನ್ ಇಂಡಿಯಾ ಈ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ನಿಮಗೆ ಪೇಪರ್ 2 ನಲ್ಲಿ ಕೇಳುವಂತಹ ರಿಸರ್ವೇಶನ್ ಇನ್ ಇಂಡಿಯಾ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಎನ್ನುವಂತಹ ಟಾಪಿಕ್ ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಈ ಒಂದು ವರ್ಟಿಕಲ್ ಮತ್ತೆ Horizontal reservation ಅಂದ್ರೆ ಏನು, ಕನ್ನಡದಲ್ಲಿ ಲಂಬ ಮತ್ತು ಅಡ್ಡ ಮೀಸಲಾತಿಗಳಂದ್ರೆ ಏನು, ಹಾಗೇನೆ ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ತರ ಇದಾವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಜೊತೆಗೆ ತುಂಬಾ ಅಭ್ಯರ್ಥಿಗಳು ಕೇಳಿದ್ರಿ, ಸರ್ ನಮಗೆ ಈ ಒಂದು ನೋಟ್ಸ್ ಬೇಕಾಗಿತ್ತು ಅಂತ ಹೇಳಿ. ಸೊ ಅದರ ಬಗ್ಗೆನೂ ಈ ವಿಡಿಯೋದಲ್ಲಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿ ಗ್ರೂಪ್ ಬಿ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ಈ ಒಂದು ಲಾಸ್ಟ್ ದಿನವನ್ನ ಮರೆತು ಹೋಗಿದ್ದೀರಾ ಅರ್ಜಿ ಹಾಕೋದಕ್ಕೆ, ನೋಡಿ ಅಪ್ಲಿಕೇಶನ್ ಈಗ ಆಲ್ರೆಡಿ ಆರಂಭ ಆಗಿದೆ. ಮೇ 14ನೇ ತಾರೀಕುವರೆಗೆ ಅರ್ಜಿಯನ್ನ ಹಾಕ್ಬೋದು. ಜೊತೆಗೆ ನಿಮ್ಮ ಒಂದು ಸಿಇಟಿ ಎಕ್ಸಾಮ್ ಯಾವಾಗಿರುತ್ತೆ, 11 ಆಗಸ್ಟ್ 2024ಕ್ಕೆ. ಕಂಪಲ್ಸರಿ ಕನ್ನಡ ಬೆಳಗ್ಗೆ ಇದ್ರೆ ಅಥವಾ GK paper ಬೆಳಗ್ಗೆ ಇದ್ರೆ ಅದರ ಹಿಂದಿನ ದಿನ ಕನ್ನಡ ಪೇಪರ್ ನಡೆಯುತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ ಹಾಗೆ ನಾವು ಈ ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಟಾಪಿಕ್ ಏನಿದೆ, ಮೊಟ್ಟ ಮೊದಲ ಏನು ಘಟಕ ಏನಿದೆ, ಯೂನಿಟ್ ಏನಿದೆ, ಇದರ ಮೇಲೆ ನಾವು ವಿಡಿಯೋಸ್ ಗಳನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಇದು 5ನೇ ವಿಡಿಯೋ ಮತ್ತೆ ಅಂತಿಮ ವಿಡಿಯೋ ಆಗಿರುತ್ತೆ. ಓಕೆ, ರಿಸರ್ವೇಶನ್ ಇನ್ ಇಂಡಿಯಾ ಅನ್ನುವಂತಹ ಟಾಪಿಕ್ ನ ಮೇಲೆ 5th video and last video ಆಗಿರುತ್ತೆ. ಸೊ ಹಾಗಾದ್ರೆ ನಾವು ಎಲ್ಲವನ್ನ ಕವರ್ ಮಾಡಿದೀವ ಸರ್? ಹೌದು, ಆಲ್ಮೋಸ್ಟ್ 99% ಎಲ್ಲವೂ ಕವರ್ ಮಾಡಿದ್ದೇವೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ನಾವೇನ್ ಮಾಡಿದ್ದೇವೆ, ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿ ನಿಮಗೋಸ್ಕರ ನೋಟ್ಸ್ ನ ಪ್ರಿಪೇರ್ ಮಾಡಿದ್ದೇವೆ. ಸೊ ಇದರಲ್ಲಿ ಮೊಟ್ಟ ಮೊದಲ ಯೂನಿಟ್ ಏನಿದೆ ಆಯ್ತಾ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ. ನೋಡಿ, ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಯೂನಿಟ್ ಏನಿದೆ ಅದು ಬಹಳ ವ್ಯಾಸ್ಟ್ ಆಗಿದೆ ಆಯ್ತಾ. ವ್ಯಾಸ್ಟ್ ಅಂತಂದ್ರೆ ಏನ್ ಸರ್, ವಿಶಾಲವಾಗಿದೆ ಸರ್ನಾ. ಹಾಗಾಗಿ ಬಹಳ ಟೈಮ್ ತೆಗೆದುಕೊಳ್ಳುತ್ತೆ ಅದು. ಯಾಕಂದ್ರೆ ಅಲ್ಲಿ ನಾವು ಪ್ರತಿಯೊಂದು ಹಿನ್ನೆಲೆ ನೋಡ್ಬೇಕಾಗತ್ತೆ. ಆಮೇಲೆ ಏನಾಯ್ತು, SC ST reservation ಯಾವ ತರ ಸಿಕ್ತು, OBC ಯಾವ ತರ ಸಿಕ್ತು, EWS ಯಾವ ತರ ಸಿಕ್ತು, ಅದನ್ನೆಲ್ಲವನ್ನ ನಾವು ನೋಡ್ತಾ ನೋಡ್ತಾ ನಿಮಗೆ ಎಲ್ಲ ಓದಿಸ್ತಾ ಓದಿಸ್ತಾ ಇಷ್ಟು ದಿನ 4 ವಿಡಿಯೋಗಳನ್ನ ಮಾಡಿದೆ. ಆ 4 ವಿಡಿಯೋಗಳಲ್ಲಿ ಚರ್ಚಿಸಿದಂತಹ ಟೋಟಲ್ ನೋಟ್ಸ್, ಅದರ ಜೊತೆ ಜೊತೆಗೇನೆ ಆಸ್ಪಿರೆಂಟ್ಸ್ ಈ ಒಂದು ಇನ್ನೂ ಏನೇನು ವಿಡಿಯೋದಲ್ಲಿ ಹೇಳಕ್ಕಾಗಿಲ್ಲ ಅವೆಲ್ಲವನ್ನ ನೋಡ್ತಾ ಇರ್ಬೋದು. ಇಂಗ್ಲಿಷ್ 92 ಪೇಜಸ್ ನ ಒಂದು PDF notes ಇದೆ ನಿಮಗೆ. ಹಾಗೆ ಕನ್ನಡ 103 ಪೇಜಸ್ ನ ನೋಟ್ಸ್ ನ ರೆಡಿ ಮಾಡಿದ್ದೇವೆ. ಇದು ಯಾವುದರ ಬಗ್ಗೆ, ಇದು ಈ ಒಂದು ಏನು ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ರಿಸರ್ವೇಶನ್ ಇನ್ ಇಂಡಿಯಾ ಅಂತ ಏನಿದೆ ಆ ಒಂದು ಟಾಪಿಕ್ ನ ಮೇಲೆ. ಸರ್, ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿನೂ ಲಭ್ಯ ಇದೆನಾ? ಹೌದು ಆಸ್ಪಿರೆಂಟ್ಸ್, ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಲಭ್ಯ ಇರುತ್ತೆ. ಸೊ ನಿಮಗೆ ಕನ್ನಡ ಬೇಕಿದ್ರೆ ಕನ್ನಡ, ಇಂಗ್ಲಿಷ್ ಬೇಕಿದ್ರೆ ಇಂಗ್ಲಿಷ್ ನೀವು ತೆಗೆದುಕೊಳ್ಳಬಹುದು. ಹಾಗಾದ್ರೆ ಫೀಸ್ ಎಷ್ಟಿದೆ ಇದಕ್ಕೆ ನೋಡಿ. ಈ ಮೊಟ್ಟ ಮೊದಲ ಯೂನಿಟ್ ಏನಿದೆ, ಸೊ ವಿತ್ ವೆರಿ ಪ್ರೌಡ್ ನಾವು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. So exam point of view ನಿಂದ ನಾಳೆ ನಿಮ್ಗೆ ಎಕ್ಸಾಮ್ ಅಲ್ಲಿ ಏನೆಲ್ಲ ಕೇಳಕ್ ಸಾಧ್ಯನೋ ಅವೆಲ್ಲ ಟಾಪಿಕ್ಸ್ ಗಳನ್ನ ಇದರಲ್ಲಿ ಕವರ್ ಮಾಡಿದ್ದೇವೆ. ಯಾವ ಯೂನಿಟ್ಗೆ ಸಂಬಂಧಪಟ್ಟಂಗೆ, ಈ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ. ಇದರಲ್ಲಿ ನಿಮಗೆ ರಿಸರ್ವೇಶನ್ ಅಂದ್ರೆ ಏನು, ಹಾಗೆ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ತರ ಜಾರಿಯಲ್ಲಿದೆ, ಆಯ್ತಾ. ಅದಾದ್ಮೇಲೆ ಭಾರತದಲ್ಲಿ ಪ್ರೀ ಇಂಡಿಪೆಂಡೆನ್ಸ್, ಆಯ್ತಾ, ಭಾರತದಲ್ಲಿ ಸ್ವತಂತ್ರದ ಮೊದಲು ಯಾವ ತರ ಇತ್ತು ಮೀಸಲಾತಿ ವ್ಯವಸ್ಥೆ, ಸ್ವತಂತ್ರ ಬಂದ ನಂತರ ಯಾವ ತರ ಆಯಿತು. ಹಾಗೆ ಬಹಳ ಮುಖ್ಯವಾಗಿ ಬಹಳ ಟಾಪಿಕ್ಗಳು, ಎಲ್ಲಾ ಟಾಪಿಕ್ಸ್ ಗಳನ್ನ ನಾವು ಇದರಲ್ಲಿ ಬಹಳ ಡೆಡಿಕೇಟೆಡ್ಲಿ, ಬಹಳ ಹಾರ್ಡ್ ವರ್ಕ್ ಮಾಡಿ ಕವರ್ ಮಾಡಿದ್ದೇವೆ. ಹಾಗೆ ಮೀಸಲಾತಿಯ ಬೇರೆ ಬೇರೆ ಯೋಜನೆಗಳು, ಮಹಿಳಾ ಮೀಸಲಾತಿ ಯಾವ ತರ ಇದೆ, ಹಾಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಟ್ರಾನ್ಸ್ಜೆಂಡರ್ ಮೀಸಲಾತಿಯನ್ನ ತಂದಿತ್ತು, ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಯಾವ್ಯಾವ ತರ ಫಾಲೋ ಇದೆ ಬೇರೆ ಬೇರೆ ಸ್ಟೇಟ್ ಅಲ್ಲಿ, ಆರ್ಥಿಕ ಪರಿಸ್ಥಿತಿ ಮೇಲೆ EWS ಯಾವ ತರ ಬಂತು, ಹಾಗೆ ಕ್ರಿಮಿ ಲೇಯರ್ ಕೆನೆ ಪದರ ನೀತಿ ಅಂತ ಹೇಳ್ತಾರೆ, ಅದು ಯಾವ ತರ ಬಂತು, ಅವೆಲ್ಲವನ್ನ ಬಹಳ ನೀಟಾಗಿ, ಆಯ್ತಾ. ಅದಷ್ಟೇ ಅಲ್ಲ, ಈ ಒಂದು Horizontal ಮತ್ತೆ vertical reservation, ಕನ್ನಡದಲ್ಲಿ ಗ್ರಾಮೀಣ ಮೀಸಲಾತಿ, ವುಮೆನ್ ಮೀಸಲಾತಿ, 371J ಮೀಸಲಾತಿ. ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬೇರೆ ಬೇರೆ ಫಾರ್ಮೆಟ್ಗಳು, ಸರಿನಾ. ಹಾಗೆ ಇದ್ರ ಬಗ್ಗೆನೂ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಸರಿನಾ. ಇದಕ್ಕೆ ನಾವೇನಂತ ಹೇಳ್ತಾ ಇದ್ದೇವೆ, ವಿವಿಧ ವಿಭಾಗಗಳಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ತರ ಇದೆ, ಹಾಗೆ ಅವುಗಳ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪ್ರಿಸ್ಕ್ರೈಬ್ಡ್ ಫಾರ್ಮೆಟ್ಗಳು ಯಾವ್ಯಾವ ತರ ಇರಬೇಕು, ಸೊ ಅದನ್ನು ಸಹ ನಿಮಗೋಸ್ಕರ ನಾವು ಕವರ್ ಮಾಡಿದ್ದೇವೆ, ನೋಡ್ತಾ ಇರ್ಬೋದು. ಸೊ ಟೋಟಲ್ ಆಗಿ ನಿಮಗೆ ಈ ಒಂದು ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಅಂತ ಏನು ಒಂದು ಟಾಪಿಕ್ ಇದೆ, ಅದರ ಮೇಲೆ 360 ಡಿಗ್ರಿಯಿಂದ ನಾವು ಇದನ್ನ ಕವರ್ ಮಾಡಿದ್ದೇವೆ. I hope ನಿಮಗೆ ನಾಳೆ ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಟಾಪಿಕ್ ನ ಮೇಲೆ ನಾಳೆ ಏನೇ ಪ್ರಶ್ನೆಗಳನ್ನ ಕೇಳಿ, ಸೊ ಈ ಒಂದು ನೋಟ್ಸ್ ಇಂದನೇ ಸಿಗುವ ತರ ನಾವೇನ್ ಮಾಡಿದ್ದೇವೆ, we have tried our level best. So ಹಾಗಾಗಿ ಇಷ್ಟು ದಿನ ಅದಕ್ಕೆ ಟೈಮ್ ಹಿಡಿದಿದೆ. ಹಾಗೆ ನಾವು ಆಲ್ರೆಡಿ ಹೇಳಿದಾಗೆ ತುಂಬಾನೇ ವಿಶಾಲವಾಗಿರುವಂತಹ ಸಬ್ಜೆಕ್ಟ್ ಇದು, ಸರಿನಾ. ತುಂಬಾ ಅಭ್ಯರ್ಥಿಗಳು ಹೇಳ್ತಾ ಇದ್ರು ಫಾಸ್ಟ್ ಆಗಿ ಮಾಡಿ, ಬೇಗ ಬೇಗ ಮಾಡ್ಬಿಡಿ ಸರ್ ಅಂತೇಳಿ. ನೋಡಿ, ನಾವು ನಿಮ್ಮ ಮುಂದೆ ಒಂದು ವಿಡಿಯೋ ತರಬೇಕು ಅಂತಂದ್ರೆ ಅದರ ಹಿಂದೆ ಸಿಕ್ಕಾಪಟ್ಟೆ ಕೆಲಸ ಇರ್ತವೆ. ಸೊ ಹಾಗಾಗಿ ಆ ಎಲ್ಲಾ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಈಗ ನಿಮ್ಮ ಮುಂದೆ ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಟಾಪಿಕ್ ನ ನೋಟ್ಸ್ ನ ನಿಮ್ಮ ಕೈಗಿಡ್ತಾ ಇದ್ದೇವೆ. PDF ರೂಪದಲ್ಲಿ ನಿಮಗೆ ಸಿಗುತ್ತೆ. ಮಾಡ್ಬೇಕಾಗಿರೋದೇನು, 9483122319 ಈ ನಂಬರ್ಗೆ ಏನ್ ಮಾಡಿ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್. ಇದಕ್ಕೆ ಕೇವಲ 59 rupees fees ಇರುತ್ತೆ. 59 rupees fees ಇರುತ್ತೆ ಮೊಟ್ಟ ಮೊದಲ ಯೂನಿಟ್ಗೆ. ನೋಡಿ, ಇದರಲ್ಲಿ ಫಸ್ಟ್ ಯೂನಿಟ್ ಕಂಪ್ಲೀಟ್ ನೋಟ್ಸ್ ಇದರಲ್ಲಿ ಸಿಗುತ್ತೆ. ಸೊ ಕನ್ನಡ ಬೇಕಿದ್ರೆ ಕನ್ನಡ, ಇಂಗ್ಲಿಷ್ ಬೇಕಿದ್ರೆ ಇಂಗ್ಲಿಷ್, ಎರಡು ಭಾಷೆಯಲ್ಲಿ ನಿಮಗೆ ಈ ಒಂದು ನೋಟ್ಸ್ ಸಿಗುತ್ತೆ. ಮೊಟ್ಟ ಮೊದಲ ಘಟಕದ ಮೊಟ್ಟ ಮೊದಲ ಯೂನಿಟ್ ಅನ್ನು ನೋಟ್ಸ್ ನಿಮಗೆ ಕೊಡ್ತಾ ಇದೆ. ಸೊ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ 59 rupees payment ಮಾಡೋದ್ರ ಮೂಲಕ ನಿಮಗೆ ಫಸ್ಟ್ ಯೂನಿಟ್ ನ ನೋಟ್ಸ್ ಸಿಗುತ್ತೆ ಆಸ್ಪಿರೆಂಟ್ಸ್. ಇದನ್ನ ತೆಗೆದುಕೊಂಡು ನೀವು ಪ್ರಿಂಟ್ ಹಾಕ್ಸ್ಕೋಬಹುದು, ಅಥವಾ ಮೊಬೈಲ್ ಅಲ್ಲೇ ಓದ್ತೀನಿ ಅಂತಂದ್ರೆ ಮೊಬೈಲ್ ಅಲ್ಲೇ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಲ್ಲೇ ಓದ್ಕೊಂಡು ಮತ್ತೆ ಇದರ ಒಂದು ಇನ್ನೂ ಶಾರ್ಟ್ ನೋಟ್ಸ್ ನ ನೀವು ಬೇಕಿದ್ರೆ ಮಾಡ್ಕೊಳ್ಳಿ. ಬಟ್ ಈ ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಟಾಪಿಕ್ ಮೇಲೆ ಏನೆಲ್ಲ ಕವರ್ ಮಾಡಬೇಕು ಎಲ್ಲವನ್ನ ನಾವು ಕವರ್ ಮಾಡಿದ್ದೇವೆ ಆಸ್ಪಿರೆಂಟ್. ಸೊ ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿರಲಿ, ಯಾವುದೇ ಒಂದು ಸರ್ಕಾರಿ ನೇಮಕಾತಿ ಅಧಿಸೂಚನೆಗಳಾದಾಗ ನೀವೆಲ್ಲ ಅಲ್ಲಿ ಅಬ್ಸರ್ವ್ ಮಾಡಿರ್ಬೋದು ಏನಂತ ಹೇಳಿ, ರಿಸರ್ವೇಶನ್ ವ್ಯವಸ್ಥೆಗಳನ್ನ ಅಲ್ಲಿ ಕೊಟ್ಟಿರ್ತಾರೆ. ಸಪೋಸ್ ಈಗ ನೋಡಿ, ನೀವು ಏನು ಈ ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಗೆ ಅಧ್ಯಯನ ಮಾಡ್ತಾ ಇದ್ದೀರಲ್ವಾ, ಸೊ ಅಲ್ಲಿ ಈ ತರ ರಿಸರ್ವೇಶನ್ ಕೊಟ್ಟಿರ್ತಾರೆ. ಎಸ್ ಸಿಗೆ ಇಷ್ಟು ಸೀಟ್ಗಳು, ಎಸ್ ಸಿಗೆ ಎಸ್ ಟಿಗೆ ಇಷ್ಟು, OBCಗೆ ಇಷ್ಟು, ಆ ತರ ಕೊಟ್ಟಿರ್ತಾರೆ ತಾನೆ. ಸೆಂಟ್ರಲ್ ಗವರ್ನಮೆಂಟ್ ನೌಕರಿಗಳಾಗಿದ್ರೆ EWS ಎನ್ನುವಂತಹ ಒಂದು ರಿಸರ್ವೇಶನ್. ಹಾಗೆ ಇತ್ತೀಚೆ ಒಬ್ಬ ಅಭ್ಯರ್ಥಿ ಕೇಳಿದ್ರು, ಸರ್ ಕರ್ನಾಟಕದಲ್ಲಿ EWS ಜಾರಿಯಲ್ಲಿ ಇದೆನಾ ಅಂತ ಹೇಳಿ. ಇಲ್ಲ ಸರ್ನ, ಇನ್ನೂ ಅದು ಪೆಂಡಿಂಗ್ ಪೊಸಿಷನ್ ಅಲ್ಲಿ ಇದೆ. ಸೊ ಅದು ಇನ್ನೂ ಜಾರಿಗೆ ಆಗ್ಬೇಕಾಗಿದೆ. ಹಾಗೇನೆ ಈಗ ನೋಡೋಣ, ಈ ಒಂದು Horizontal ಮತ್ತೆ vertical reservation ಅಂದ್ರೆ ಏನು, ಕನ್ನಡದಲ್ಲಿ ಹೇಳೋದಾದ್ರೆ ಲಂಬ ಮತ್ತು ಅಡ್ಡ ಮೀಸಲಾತಿ ಅಂದ್ರೆ ಏನು, ಇವುಗಳ ನಡುವಿನ ವ್ಯತ್ಯಾಸ ಏನು. vertical reservation ಮತ್ತೆ Horizontal reservation ಅಂತ ಕರೀತಾರೆ. ಸೊ ವರ್ಟಿಕಲ್ ಅನ್ನ ಕನ್ನಡದಲ್ಲಿ ಏನಂತಾರೆ ಸರ್? ಈ ಒಂದು ಲಂಬ ಅಂತ ಕರೀತಾರೆ. ಓಕೆ, ಲಂಬ ಮೀಸಲಾತಿ. ಹಾಗೆ Horizontal ಮೀಸಲಾತಿಗಳನ್ನ ಅಡ್ಡ ಮೀಸಲಾತಿಗಳು ಅಂತ ಕರೀತಾರೆ. ಹಾಗೇನೆ ಬಹಳ ಮುಖ್ಯವಾಗಿ ನಾವು ಹೇಳ್ತಾ ಇದ್ವಿ ವಿಡಿಯೋದ ಆರಂಭದಲ್ಲಿ, ಯಾವ್ದಾದ್ರು ಒಂದು ಹುದ್ದೆಗೆ ನೋಟಿಫಿಕೇಶನ್ ಆಗುತ್ತೆ ಅನ್ಕೊಳ್ಳಿ, ಅಲ್ಲಿ ಏನು ಎಸ್ ಸಿಗೆ ಇಷ್ಟು, ಎಸ್ ಟಿಗೆ ಇಷ್ಟು, ಈ ತರ ಡಿವೈಡ್ ಮಾಡಿರ್ತಾರೆ ತಾನೆ. ಎಸ್, ಸೊ ಹಾಗಾದ್ರೆ ಈ ತರದ ರಿಸರ್ವೇಶನ್ಗೆ ಏನಂತ ಕರೀತಾರೆ ಸರ್? ಈ ತರದ ರಿಸರ್ವೇಶನ್ಗೆ ಲಂಬ ಮೀಸಲಾತಿ ಅಂತ ಕರೀತಾರೆ. ಯಾವಾಗ ರಿಸರ್ವೇಶನ್ ನ purely SC, ST, OBC, EWS ಅಂತ ಹೇಳಿ ನಾವೇನ್ ಕೊಡ್ತೇವಲ್ವಾ, ಸೊ ಅದನ್ನ ಏನಂತ ಕರೀತಾರೆ? ಈ vertical reservation ಅಂತ ಹೇಳಿ ಕರೀತಾರೆ. ಕನ್ನಡದಲ್ಲಿ ಲಂಬ ಮೀಸಲಾತಿ ಅಂತ ಇದನ್ನ ಕರೀತಾರೆ. ಸರಿನಾ ಫ್ರೆಂಡ್ಸ್? ಓಕೆ, ಇದರಲ್ಲಿ ನಾವು ಆಲ್ರೆಡಿ ಹೇಳಿದಾಗೆ SC, ST, OBC ಹಾಗೆ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ EWS ಈ ತರ ಬರುತ್ತೆ. ಹಾಗೆ ಈ ಒಂದು ಲಂಬ ಮೀಸಲಾತಿಯನ್ನ ಎಲ್ಲಿ ಚರ್ಚೆ ಮಾಡಲಾಗಿದೆ ಸರ್ ಅಂತ ಹೇಳಿ ನೋಡೋದಾದ್ರೆ, ನಾವು ಹೇಳ್ತಾ ಇದ್ವಿ ಎಸ್ ಸಿಗೆ 15% ರಿಸರ್ವೇಶನ್ ಕೊಡಿ, ಎಸ್ ಟಿಗೆ 7.5% ರಿಸರ್ವೇಶನ್ ಕೊಡಿ, ಹಾಗೆ OBCಗೆ 27% ರಿಸರ್ವೇಶನ್, ಹಾಗೆ EWS ಗೆ 10%. ಸೊ ಆಲ್ಮೋಸ್ಟ್ 59.5 ಆಗಿದೆ ಈಗ, ಸರಿನಾ? ಸೊ ಹಾಗಾದ್ರೆ ಇದನ್ನ ಎಲ್ಲಿ ಹೇಳಲಾಗಿದೆ? ಭಾರತ ಸಂವಿಧಾನದ ಆರ್ಟಿಕಲ್ 16ರ 4 ಕ್ಲಾಸ್ ಅಲ್ಲಿ, ಮತ್ತೆ EWS ಗೆ ಸಂಬಂಧಪಟ್ಟಂಗೆ 6 ಕ್ಲಾಸ್ ಅಲ್ಲಿ, ಸರಿನಾ? ಈ ಆರ್ಟಿಕಲ್ಸ್ ಗಳು ಬಹಳ ಇಂಪಾರ್ಟೆಂಟ್. ಇದೇ ವಿಡಿಯೋದಲ್ಲಿ ತೋರಿಸ್ತೇವೆ ಭಾರತ ಸಂವಿಧಾನದಲ್ಲಿ ಎಲ್ಲೆಲ್ಲಿ ಇದನ್ನ ಹಾಕಲಾಗಿದೆ ಅಂತ ಹೇಳಿ. ಬಟ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಭಾರತದಲ್ಲಿನ ಮೀಸಲಾತಿ ವ್ಯವಸ್ಥೆ ಏನಿದೆ ಎರಡು ಭಾಗವಾಗಿ ಡಿವೈಡ್ ಮಾಡ್ತೇವೆ, ವರ್ಟಿಕಲ್ ಮತ್ತೆ Horizontal reservation ಅಂತ ಹೇಳಿ, ಲಂಬ ಮತ್ತು ಅಡ್ಡ ಮೀಸಲಾತಿಗಳು ಅಂತ ಹೇಳಿ. ಸೊ ಲಂಬ ಮೀಸಲಾತಿ ಅಂದ್ರೆ ಗೊತ್ತಾಯ್ತು, purely SC, ST, OBC, EWS ಮೇಲೆ ಕೊಡುವಂತಹ ಮೀಸಲಾತಿಗಳು ಲಂಬ ಮೀಸಲಾತಿಗಳಾಗಿರ್ತವೆ. ಹಾಗಾದ್ರೆ Horizontal ಮೀಸಲಾತಿ ಅಂತಂದ್ರೆ ಏನ್ ಸರ್? Horizontal ಮೀಸಲಾತಿ ಅಂತಂದ್ರೆ ಸಪೋಸ್ ಸರ್ಕಾರಕ್ಕೆ ಅನಿಸ್ತು ಅಂತಂದ್ರೆ ಭಾರತ ಸಂವಿಧಾನದಲ್ಲಿ ಮೆನ್ಷನ್ ಮಾಡಲಾಗಿದೆ, ಎಲ್ಲಿ? 15.3ರಲ್ಲಿ, ಆಯ್ತಾ? ವರ್ಟಿಕಲ್ ರಿಸರ್ವೇಶನ್, ಎಸ್, ಈ Horizontal reservation ನ ಬಗ್ಗೆ ಎಲ್ಲಿ ಮೆನ್ಷನ್ ಮಾಡಲಾಗಿದೆ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದ್ರೆ 15 ಆರ್ಟಿಕಲ್ 3ನೇ ಒಂದು ಕ್ಲಾಸ್ ಅಲ್ಲಿ, ಆರ್ಟಿಕಲ್ 15ರ 3ನೇ ಭಾಗದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಸರ್ಕಾರಕ್ಕೆ ಗಮನಕ್ಕೆ ಬರೋದೇ ಆಗಿತ್ತು ಅಂತಂದ್ರೆ ಈ ಒಂದು, ಆಯ್ತಾ, ವೀಕರ್ ಸೆಕ್ಷನ್ ಅಂತ ನಾವೇನ್ ಹೇಳ್ತೇವೆ, ಸಚ್ ಆಸ್ ಸ್ಟ್ರಗಲ್ ಮಾಡ್ತಾ ಇರುವಂತಹ ಈ ಒಂದು ಕಮ್ಯುನಿಟಿ ಅಂತ ನಾವೇನ್ ಹೇಳ್ಬೋದು, ಸಚ್ ಆಸ್ ವಿಮೆನ್ ಆಗಿರ್ಬೋದು, ಮಹಿಳಾ ಮೀಸಲಾತಿ. ನೀವೆಲ್ಲ ಯಾವುದೇ ಒಂದು ಹುದ್ದೆಗೆ ನೋಟಿಫಿಕೇಶನ್ ಆದಾಗ ಅಲ್ಲಿ ನೋಡಿರ್ತೀರಿ ಮಹಿಳಾ ಹುದ್ದೆಗಳು ಅಂತ ಹೇಳಿ, ಆಯ್ತಾ? ಸೋಷಿಯಲ್ ಜಸ್ಟಿಸ್ ಅಂತ ನಾವು ಹೇಳ್ಬೋದು, ಸಾಮಾಜಿಕ ನ್ಯಾಯವನ್ನ ಕಾಪಾಡೋದಿಕ್ಕೆ ಸಂವಿಧಾನದಲ್ಲಿ ಅದು ಎಸ್ಪೆಷಲಿ 15/3ರಲ್ಲಿ ಹೇಳಲಾಗಿದೆ, ಸರಿನಾ? ಸಾಮಾಜಿಕ ನ್ಯಾಯವನ್ನು ಕಾಪಾಡಬೇಕು ಅಂತಂದ್ರೆ ವುಮೆನ್ ರಿಸರ್ವೇಶನ್ ಆಗಿರ್ಬೋದು, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತ ನಾವೇನ್ ಹೇಳ್ತೇವೆ ಅಂತಹ ಅಭ್ಯರ್ಥಿಗಳಿಗಾಗಿರ್ಬೋದು ರಿಸರ್ವೇಶನ್ ಅನ್ನ ಕೊಡಬೇಕು ಅಂತ ಹೇಳಿ, ಸರಿನಾ? ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಹಾಗೆ ರೀಜನಲ್ ಬೇಸಸ್ ಮೇಲೆ 371J ಇದೆ ಅಲ್ವಾ, ಸೊ ಅದನ್ನು ಸಹ. ಸೊ ಈ ತರ ಎಲ್ಲ ರಿಸರ್ವೇಶನ್ ಗಳನ್ನ Horizontal reservation ಅಂತ ಕರಿತೇವೆ. ಈ ತರ ಎಲ್ಲ ರಿಸರ್ವೇಶನ್ ಗಳನ್ನ ಏನಂತ ಕರಿತೇವೆ? Horizontal ಅಥವಾ ಕನ್ನಡದಲ್ಲಿ ಅಡ್ಡ ಮೀಸಲಾತಿಗಳು ಅಂತ ಕರಿತೇವೆ. ಅಂದ್ರೆ ಪ್ರತಿಯೊಂದು ನೌಕರಿ ಪ್ರತಿಯೊಂದು ವರ್ಗದಲ್ಲೇ ಮತ್ತೆ ಅದು ಇಂಪ್ಲಿಮೆಂಟ್ ಆಗ್ತಾ ಹೋಗುತ್ತೆ. For example sir, women reservation ಏನಿದೆ ಅಲ್ವಾ, ಸೊ SC ST OBCಗೆ 5% ಕೊಡಬೇಕು ಅನ್ನೋ ಅಂತ ರೂಲ್ಸ್ ಇತ್ತು ಅಂತಂದ್ರೆ ಪ್ರತಿಯೊಂದು ಕೆಟಗರಿಯಲ್ಲಿ SC ಅಲ್ಲಿ 5, ST ಅಲ್ಲಿ 5, OBC ಅಲ್ಲಿ 5, EWS ಅಲ್ಲಿ 5, ಈ ತರ 5 5 5 ಸೀಟ್ ಅನ್ನ ಅಥವಾ 5-5% ಅನ್ನ ಮೇಂಟೈನ್ ಮಾಡ್ತಾ ಹೋಗ್ಲೇಬೇಕಾಗತ್ತೆ. ಎಲ್ಲಿ? Horizontal reservation ಅಲ್ಲಿ. ಕನ್ನಡದಲ್ಲಿ ಏನಂತ ಹೇಳ್ತಾರೆ ಇದಕ್ಕೆ? ವರ್ಟಿಕಲ್ ರಿಸರ್ವೇಶನ್ ಗೆ ಲಂಬ ಮೀಸಲಾತಿ. ನೋಡಿ, ಚಿತ್ರದ ಮೂಲಕ ನಿಮ್ಗೆ ತೋರಿಸ್ತಾ ಇದ್ದೇವೆ ಒಂದು ಗೆರೆ. ಸೊ SC ಬರುತ್ತೆ, ST ಬರುತ್ತೆ, OBC ಬರುತ್ತೆ, EWS ಬರುತ್ತೆ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ, ಸರಿನಾ? ಸೊ ಈ ತರ ರಿಸರ್ವೇಶನ್ ಏನಂತ ಕರೀತಾರೆ? Vertical reservation. ಕನ್ನಡದಲ್ಲಿ ಏನಂತಾರೆ ಇದಕ್ಕೆ? ಲಂಬ ಮೀಸಲಾತಿ. ಹಾಗೆ ಪ್ರತಿಯೊಂದು ಕೆಟಗರಿಯಲ್ಲಿನೂ ದುರ್ಬಲ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ 15/3ರಲ್ಲಿ ಹೇಳಿದೆ ಅಂತ ಹೇಳಿದ್ವಲ್ವಾ? ಹೌದು ಸರ್. ಸೊ ಅದರಲ್ಲಿ ಯಾರ್ಯಾರು ಬರ್ತಾರೆ? ಎಕ್ಸ್ ಸರ್ವಿಸ್ ಮ್ಯಾನ್ ಬರ್ಬೋದು, ಹಾಗೆ ಸ್ಪೋರ್ಟ್ಸ್ ವ್ಯಕ್ತಿಗಳು ಬರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಬರ್ಬೋದು, ಅಥವಾ ವುಮೆನ್ ರಿಸರ್ವೇಶನ್ ಬರ್ಬೋದು, ಅಥವಾ ರೀಜನಲ್ ತಾರತಮ್ಯ ಆಗಿದೆ, ಪ್ರಾದೇಶಿಕ ತಾರತಮ್ಯ ಆಗಿದೆ ಅಂತಂದ್ರೆ ಅದ್ರ ಮೇಲೇನು ರಿಸರ್ವೇಶನ್ ಕೊಡ್ಬೋದು ಅಂತ ಹೇಳಿ ರೂಲ್ಸ್ ಇದೆ. ಸೊ ಆ ಒಂದು ರಿಸರ್ವೇಶನ್ ಗಳನ್ನ ಏನಂತ ಕರೀತಾರೆ? Horizontal reservation in English, ಕನ್ನಡದಲ್ಲಿ ಅಡ್ಡ ಮೀಸಲಾತಿ ಅಂತ ಕರೀತಾರೆ. ಸೊ ಈಗ ನಿಮಗೆ ಡೈರೆಕ್ಟ್ ಆಗಿ ಭಾರತ ಸಂವಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಹೇಳ್ತಾ ಇದ್ವಿ. ಹಾಗಾದ್ರೆ ಆರ್ಟಿಕಲ್ 15 ಏನ್ ಹೇಳುತ್ತೆ ನೋಡಿ. ಆರ್ಟಿಕಲ್ 15 ಧರ್ಮ, ಮೂಲವಂಶ, ಜಾತಿ, ಜನ್ಮಸ್ಥಳದ ಆಧಾರದ ಮೇಲೆ ಯಾರನ್ನು ಏನ್ ಮಾಡೋಕ್ಕಾಗಲ್ಲ, ಡಿಸ್ಕ್ರಿಮಿನೇಷನ್ ಮಾಡೋಕ್ಕಾಗಲ್ಲ ಅಂತ, ಅಂದ್ರೆ ತಾರತಮ್ಯ ಮಾಡಬಾರ್ದು ಅಂತ. ಸೊ 15 ಪಾಯಿಂಟ್ ಈ ಒಂದು 3 ಇದೆ ಅಲ್ವಾ, ಆಯ್ತಾ? ಹೈಲೈಟ್ ಮಾಡಿದ್ದೇವೆ ನಿಮ್ಮ ಸಲುವಾಗಿ, ನೋಡ್ತಾ ಇರ್ಬೋದು. 15.3 ನಿಮ್ಗೆ ಹೇಳಿದ್ವಿ, Horizontal reservation ಬಗ್ಗೆ ಮಾತನಾಡುತ್ತೆ. ಅದೆಲ್ಲಿದೆ ಸರ್ ಈಗ ನೋಡಿ, ಈ ಅನುಚ್ಛೇದದಲ್ಲಿ ನೋಡಿ 15/3 3 ಅಂತ ಇದೆ ನೋಡಿ. ಈ ಅನುಚ್ಛೇದದಲ್ಲಿ ಇರುವುದು ಹೆಂಗಸರು ಆಗಿರ್ಬೋದು, ಮಕ್ಕಳಿಗಾಗಿ ವಿಶೇಷ ಉಪಬಂಧವನ್ನ ಮಾಡದಂತೆ ರಾಜ್ಯವನ್ನ ಪ್ರತಿಬಂಧಿಸತಕ್ಕದ್ದಲ್ಲ. That means no one stops to the government making the provision for the women ಆಗಿರ್ಬೋದು, ಚಿಲ್ಡ್ರನ್ ಆಗಿರ್ಬೋದು.
ಅರ್ಥ ಆಯ್ತಾ? ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ವಿಶೇಷವಾಗಿ ಏನಾದ್ರೂ ಸವಲತ್ತನ್ನ ಕೊಡುವ ರೀತಿ ಸ್ಟಾಪ್ ಮಾಡುವಂತಹ ರೂಲ್ಸ್ ಜಾರಿಯಲ್ಲಿಲ್ಲ. ಸೊ ನೀವು ಆರಾಮಾಗಿ 15/3ರಲ್ಲಿ ಹೇಳಿದ ಹಾಗೆ ಈ Horizontal ಅಡ್ಡ ಅಡ್ಡ ಮೀಸಲಾತಿಗಳನ್ನ ಕೊಡಬಹುದು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದೆ. ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರ? ಪಕ್ಕ ಕೇಳ್ತಾರ, ನೆನ್ಪಿಟ್ಕೊಳ್ಳಿ, ಬರ್ಕೊಳ್ಳಿ, ನೋಟ್ಸ್ ತಗೊಳ್ಳಿ. ಹಾಗೆ 15.4ರಲ್ಲಿ 15.4ರಲ್ಲಿ ಏನ್ ಹೇಳುತ್ತೆ ಸರ್ ಇದ್ರ ಬಗ್ಗೆ? 15.4 ನೋಡಿ, ಅನುಚ್ಛೇದದಲ್ಲಿ, ಈ ಒಂದು ಅನುಚ್ಛೇದದಲ್ಲಿ ಯಾವುದು ಸಾಮಾಜಿಕವಾಗಿ, ಸೋಷಿಯಲಿ, ಶೈಕ್ಷಣಿಕವಾಗಿ, ಎಜುಕೇಶನಲ್ಲಿ ತೀರಾ ಹಿಂದುಳಿದಿರುವಂತಹ ನಾಗರಿಕರ ಯಾವುದೇ ವರ್ಗಗಳ ಅಭಿವೃದ್ಧಿಗಾಗಿ ಅಥವಾ SC ST ಅಂತ ನಾವ್ ಹೇಳ್ತೀವಲ್ವಾ, ಅವರುಗಳ ಒಂದು ಅನುಕೂಲಕ್ಕಾಗಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ವಿಶೇಷ ಉಪಬಂಧವನ್ನ ಮಾಡದಂತೆ ಪ್ರತಿಬಂಧಿಸತಕ್ಕದ್ದಲ್ಲ. ನೋಡಿ, ಅದು ಓದ್ತಾ ಹೋದ್ರೆ ನಿಮಗೆ ಉಲ್ಟಾ ಅನ್ಸುತ್ತೆ, ಬಟ್ ಡೀಪ್ ಆಗಿ ಅರ್ಥ ಮಾಡ್ತಾ ಹೋದ್ರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. OBC ಆಗಿರ್ಬೋದು, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಆಗಿರ್ಬೋದು, SC ST ಆಗಿರ್ಬೋದು, ಅವ್ರಿಗೆ ನೀವು ಈ ಒಂದು ಯಾವ್ದಾದ್ರು ಒಂದು ಪ್ರಾವಿಷನ್ಸ್ ಗಳನ್ನ ಮಾಡಿ ಕೊಡಬೇಕು. ಅದನ್ನ ನಾವು ಯಾವುದೇ ಕಾರಣಕ್ಕೆ ಪ್ರತಿಬಂಧಿಸೋದಿಲ್ಲ, ಅದನ್ನ ಸ್ಟಾಪ್ ಮಾಡುವಂತಹ ರೀತಿ ಭಾರತ ಸಂವಿಧಾನದಲ್ಲಿ ಇಲ್ಲ. ಯಾವುದೇ ರೂಲ್ಸ್ ಅದನ್ನ ನಾವು ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೇನೆ EWS recent ಆಗಿ ಇದನ್ನ ಸೇರಿಸಿದ್ರು. ಇದ್ರ ಬಗ್ಗೆ ವಿಡಿಯೋ ನಂಬರ್ 4ರಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಎಕ್ಸ್ಪ್ಲೇನ್ ಮಾಡಿದ್ದೇವೆ. EWS reservation ಅಂದ್ರೆ ಏನು, ಅದು ಯಾವ ತರ ಜಾರಿಗೆ ಬಂತು, ಎಲ್ಲವನ್ನ ಆಲ್ರೆಡಿ ನಾವು ವಿಡಿಯೋ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಅದೆಲ್ಲಿ ಸಿಗುತ್ತೆ? ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ಲಿಂಕ್ ಹಾಕಿರ್ತೇವೆ, ವೆಲ್ಫೇರ್ ಆಫೀಸರ್ಸ್ ಆಲ್ ವಿಡಿಯೋ ಅಂತ ಹೇಳಿ ಕ್ಲಿಕ್ ಮಾಡ್ಕೊಂಡು 4ನೇ ವಿಡಿಯೋವನ್ನು ನೋಡಿ. EWS ಯಾರ್ಯಾರು ನೋಡಿಲ್ಲ ಆ ವಿಡಿಯೋ. ಸೊ ನಿಮ್ಗೆ ಹೇಳಿದ್ವಿ 15.6 ನೋಡಿ ಎಲ್ಲಿದೆ, 15.6 ಇಲ್ಲಿದೆ ನೋಡಿ. 15.6 ಏನ್ ಹೇಳುತ್ತೆ, ಈ ಆರ್ಥಿಕವಾಗಿ ದುರ್ಬಲ ಯಾರ್ಯಾರಿದ್ದಾರೆ ಅವರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ. ಸೊ ಈ ರೀತಿಯಾಗಿ ಈ ಒಂದು Horizontal ಮತ್ತೆ vertical reservation ನಿಮಗೆ ನೋಡಕ್ಕೆ ಸಿಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ 16th article ಏನ್ ಹೇಳುತ್ತೆ, ಸಾರ್ವಜನಿಕ ನಿಯೋಜನೆಯ ವಿಷಯದಲ್ಲಿ ಯಾವಾಗ ನೀವು ಗವರ್ನಮೆಂಟ್ ಜಾಬ್ ಗಳನ್ನ ಕೊಡ್ತಾ ಇರ್ತೀರಾ, ಸಾಮಾಜಿಕ ಅವಕಾಶವನ್ನು ಕೊಡ್ತಾ ಇರ್ತೀರಾ, ಎಲ್ಲಾ ನಾಗರಿಕರಿಗೂ ಸಮಾನವಾದ ಅವಕಾಶವನ್ನು ಕೊಡಬೇಕು ಅಂತೇಳಿ ಆರ್ಟಿಕಲ್ 16 ಹೇಳುತ್ತೆ. ಹಾಗೆ ಆರ್ಟಿಕಲ್ 16(4) SC ST OBC ಗಳ ಬಗ್ಗೆ ನೋಡ್ತಾ ಇರ್ಬೋದು. ರಾಜ್ಯದ ಅಧೀನದಲ್ಲಿರುವ ಗವರ್ನಮೆಂಟ್ ಸೇವೆಗಳೇನಿದಾವೆ, ಅನುಸೂಚಿತ ಜಾತಿಗಳು, that means SC, ಬುಡಕಟ್ಟುಗಳು ಸಾಕಷ್ಟು ಪ್ರಾತಿನಿಧ್ಯತ್ವವನ್ನು ಹೊಂದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಾಯಿತು ಅಂತಂದ್ರೆ ಆ ಸರ್ಕಾರದವ್ರು ಏನ್ ಮಾಡ್ಬೇಕಾಗತ್ತೆ, ಈ ಸೇವೆಗಳಲ್ಲಿ ಅವರಿಗೆ ಉಪಬಂಧವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ಹೇಳಿದ್ದಾರೆ. ಎಲ್ಲಿ? ಆರ್ಟಿಕಲ್ 16.4 ಅಲ್ಲಿ. ಹಾಗಾದ್ರೆ ಇದೇನ್ ಸರ್ ಇದು? ಇದನ್ನೇನಂತ ಹೇಳ್ತಾರೆ? vertical reservation ಅಂತ ಕರೀತಾರೆ. ಕನ್ನಡದಲ್ಲಿ ಲಂಬ ಮೀಸಲಾತಿ, ಚಿತ್ರ ಹಾಕಿ ತೋರಿಸಿದ್ವಲ್ವಾ, ಎಸ್, ಅದನ್ನ ಇಲ್ಲಿ ಹೇಳಲಾಗಿದೆ. ಹಾಗೇನೆ ಇದು 16.4 ಆಯ್ತು, SC ST OBC ಗೆ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ. ಹಾಗೇನೆ ಬಹಳ ಮುಖ್ಯವಾಗಿ ಈ 16.6ರಲ್ಲಿ EWS ನ ಬಗ್ಗೆ ಹೇಳಲಾಗಿದೆ ನೋಡಿ. ಹೊಸದಾಗಿ ಆಡ್ ಮಾಡಿದ್ರು, ವಿಡಿಯೋ ನಂಬರ್ 4ರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ವಿ ಅಂತ ಹೇಳಿದ್ವಲ್ವಾ. ಸೊ ಈ ತರ ಭಾರತದಲ್ಲಿ ರಿಸರ್ವೇಶನ್ ವ್ಯವಸ್ಥೆ ಎರಡು ರೀತಿಯಾಗಿ ನಾವು ನೋಡ್ತೇವೆ, ಸರಿನಾ? ಲಂಬ ಮೀಸಲಾತಿ, that is vertical reservation purely on SC ST OBC reservation ತರ ಏನ್ ಬರುತ್ತೆ ಅದು. ಅದನ್ನೆಲ್ಲಿ ಹೇಳಲಾಗಿದೆ ಸರ್? ಆರ್ಟಿಕಲ್ 16.4ರಲ್ಲಿ. ವರ್ಟಿಕಲ್ ರಿಸರ್ವೇಶನ್ ಬಗ್ಗೆ ಎಲ್ಲಿ ಹೇಳಲಾಗಿದೆ ಅಂತೇಳಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬಂದ್ರೆ ಆರ್ಟಿಕಲ್ 16.4 ಅಲ್ಲಿ. ಹಾಗೆ Horizontal reservation ಬಗ್ಗೆ ಎಲ್ಲಿ ಹೇಳಲಾಗಿದೆ? 15.3 ಅಲ್ಲಿ. ಇದೀಗ ನಿಮ್ಗೆ ತೋರಿಸಿದ್ವಲ್ವಾ? ಎಸ್. ಸೊ ಈ ತರ ಏನಾಗುತ್ತೆ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಜಾರಿಯಲ್ಲಿ ಇದೆ. I hope ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ದಯಮಾಡಿ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಬಹಳ ಮುಖ್ಯವಾಗಿ ಈಗ ನೋಡೋಣ ಕರ್ನಾಟಕದಲ್ಲಿ ಈ ಒಂದು ರಿಸರ್ವೇಶನ್ ಯಾವ ತರ ಇದೆ ಅನ್ನೋದನ್ನ ಡಿಸ್ಕಸ್ ಮಾಡಿ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡೋಣ. ಹಾಗೇನೆ ನೋಡಿ, ನಾವು ಇನ್ನೊಮ್ಮೆ ನಿಮ್ಗೆ ಹೇಳಕ್ ಇಷ್ಟಪಡ್ತೇವೆ, ಎಲ್ಲವನ್ನ ವಿಡಿಯೋದಲ್ಲಿ ಆಯ್ತಾ ವಿತ್ ಇನ್ ವೆರಿ ಶಾರ್ಟ್ time ಅಲ್ಲಿ ಹೇಳೋದಕ್ಕೆ ಅಸಾಧ್ಯ ಆಗುತ್ತೆ. ಸೊ ಹಾಗಾಗಿ I suggest to buy all of the notes ಆಯ್ತಾ. ಈ ಒಂದು ನೋಟ್ಸ್ ನ ತೆಗೆದುಕೊಳ್ಳಿ. ಇದರಲ್ಲಿ ಟೋಟಲ್ ಆಗಿ 360 ಡಿಗ್ರಿಯಿಂದ ಈ ರಿಸರ್ವೇಶನ್ ಬಗ್ಗೆ ಫಸ್ಟ್ ಯೂನಿಟ್ ಏನಿದೆ, ಮೊಟ್ಟ ಮೊದಲ ಘಟಕ ಏನಿದೆ ರಿಸರ್ವೇಶನ್ ಇನ್ ಇಂಡಿಯಾ, ಆ ಟಾಪಿಕ್ ಮೇಲೆ ಸಂಪೂರ್ಣ ನೋಟ್ಸ್ ಅನ್ನು ಮಾಡಿದ್ದೇವೆ. ಸೊ ಹಾಗೇನೆ ನೋಡ್ತಾ ಇರ್ಬೋದು, ವರ್ಟಿಕಲ್ ರಿಸರ್ವೇಶನ್ Horizontal reservation ನಡುವೆ ಏನೇನು ವಿಭಿನ್ನತೆ ಇದೆ ಅದನ್ನು ಸಹ ಇಲ್ಲಿ ಕೊಟ್ಟಿದ್ದೇವೆ. ಸೊ ಅದನ್ನ ನೋಡ್ಕೊಳ್ಳಿ ನೋಟ್ಸ್ ಅಲ್ಲಿ. ಹಾಗೇನೆ ಬಹಳ ಮುಖ್ಯವಾಗಿ ಈಗ ನೋಡೋಣ ನಾವು ಈ ರಿಸರ್ವೇಶನ್ ಇನ್ ಕರ್ನಾಟಕ, ಯಾವ ತರ ಕರ್ನಾಟಕದಲ್ಲಿ ರಿಸರ್ವೇಶನ್ ಇದೆ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳಿ ಮುಗಿಸ್ತೇವೆ. ಕರ್ನಾಟಕದಲ್ಲಿ ಮೀಸಲಾತಿ ನೋಡಿ, ಇದ್ರ ಬಗ್ಗೆ ಒಂದು ಸಪರೇಟ್ ಚಾಪ್ಟರ್ ಇದೆ, ಮುಂದೆ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇವೆ. ಎಲ್ಲಿದೆ ಸರ್ ಅದು? ಮೂರನೇ ಒಂದು ಯೂನಿಟ್ ನ ನೋಡಿ ಆಯ್ತಾ. ಮೂರನೇ ಯೂನಿಟ್ ಹೆಸರೇನಿದೆ? ರಿಸರ್ವೇಶನ್ ಇನ್ ಕರ್ನಾಟಕ ಆಯ್ತಾ. ಅಲ್ಲಿ ಬಹಳ ಡೀಟೇಲ್ ಆಗಿ ಅಧ್ಯಯನವನ್ನು ಮಾಡೋಣ, ಯಾವ ತರ SC ST OBCಗೆ 1990ರ ಆಕ್ಟ್ ಅಲ್ಲಿ ಯಾವ ತರ ರಿಸರ್ವೇಶನ್ ಬಂತು ಅಂತ ಹೇಳಿ. ಸದ್ಯಕ್ಕೆ ಹೈಲೈಟ್ಸ್ ನೋಡೋಣ ಆಯ್ತಾ. ರಿಸರ್ವೇಶನ್ ಇನ್ ಇಂಡಿಯಾ ಟಾಪಿಕ್ ನ ನಾವೇನು ಅಧ್ಯಯನ ಮಾಡ್ತಾ ಇದ್ದೇವೆ, ನಿಮಗೆ ಬೋಧನೆ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಏನೇನು ತಿಳ್ಕೋಬೇಕು ಹೈಲೈಟ್ಸ್ ಮಾತ್ರ ನಿಮಗೆ ಹೇಳ್ತೇವೆ. ಸೊ ಕರ್ನಾಟಕದಲ್ಲಿ 1918ರಲ್ಲಿ ಏನು ಮೈಸೂರಿನ ಒಡೆಯರಿದ್ರು, ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳಿ, ಕೃಷ್ಣರಾಜ ಒಡೆಯರ್ ಅವರು. ಸೊ ಅವ್ರೇನ್ ಮಾಡ್ತಾರೆ, ಒಂದು ಕಮಿಟಿಯನ್ನ ಮಾಡಿರ್ತಾರೆ. ಯಾರಿಗೆ? ಈ ಬ್ರಾಹ್ಮಣರೇತರ non Brahmins in government job reservation ಕೊಡಬೇಕು ಎನ್ನುವಂತ ಉದ್ದೇಶದಿಂದ, ಜೊತೆಗೆ ಎಜುಕೇಶನಲ್ ವ್ಯವಸ್ಥೆ ಕೊಡಬೇಕು ಎನ್ನುವಂತ ಉದ್ದೇಶದಿಂದ ಒಂದು ಕಮಿಟಿಯನ್ನ ಮಾಡೋದ್ರ ಮೂಲಕ ನಮ್ಮ ಕರ್ನಾಟಕದಲ್ಲಿ ಮೀಸಲಾತಿ ಏನಿದೆ ಕ್ಯಾಸ್ಟ್ ಬೇಸ್ಡ್ ಮೀಸಲಾತಿ, ಅದು ಆರಂಭ ಆಗುತ್ತೆ ಅಂತ ಹೇಳ್ಬೋದು. 1918ರಲ್ಲಿ ಆರಂಭ ಮಾಡಿದ್ಯಾರು? ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹಾಗೇನೆ ಬಹಳ ಮುಖ್ಯವಾಗಿ ರೀಸೆಂಟ್ ಕೆಲವೊಂದು ಇನ್ಸಿಡೆಂಟ್ ಗಳನ್ನ ನಿಮ್ಗೆ ಹೇಳ್ತೇವೆ CET point of view ನಿಂದ. ಸೊ ನೋಡ್ತಾ ಇರ್ಬೋದು, 2021ರ ಜುಲೈಯಲ್ಲಿ Karnataka is the first state, ಇಡೀ ಭಾರತದ ರಾಜ್ಯಗಳಲ್ಲಿ ಕರ್ನಾಟಕ ಮೊಟ್ಟ ಮೊದಲ ರಾಜ್ಯವಾಗಿದೆ. ಯಾವುದಕ್ಕೆ ಸಂಬಂಧಪಟ್ಟಂಗೆ 1% ರಿಸರ್ವೇಶನ್ ಕೊಡಲಾಯಿತು. ಯಾರಿಗೆ? ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ, ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಅಂತ ಏನಿದ್ದಾರೆ ಅವರಿಗೆ ಸರ್ಕಾರಿ ಸೇವೆಗಳಲ್ಲಿ ಸೇರ್ಕೊಳ್ಳೋದಕ್ಕೆ 1% ರಿಸರ್ವೇಶನ್ ಅನ್ನ ಜಾರಿಗೆ ಮಾಡಿದಂತಹ ಈ ಒಂದು ಮೀಸಲಾತಿ ವ್ಯವಸ್ಥೆ Karnataka is the first state ಅಂತ ಹೇಳ್ಬೋದು ಆಸ್ಪಿರೆಂಟ್ಸ್. ಯಾವಾಗ? ಜುಲೈ 2021ರ 21ಗೆ. ಹಾಗೇನೆ ಬಹಳ ಮುಖ್ಯವಾಗಿ ಇತ್ತೀಚಿನ ಕೆಲವೊಂದು ಇನ್ಸಿಡೆಂಟ್ಗಳನ್ನು ಹೇಳೋದಾದ್ರೆ, ಸರ್ಕಾರ ಏನ್ ಮಾಡಿದೆ, ಸೆಂಟ್ರಲ್ ಗವರ್ನಮೆಂಟ್ಗೆ ರಿಪೋರ್ಟ್ ಅನ್ನು ಕಳಿಸಿದೆ. ಈ ಆರ್ಟಿಕಲ್ 341.3 ನ ಆಡ್ ಮಾಡಬೇಕು ನೀವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅಲ್ಲಿ ಅಂತ ಹೇಳಿ, ಅದನ್ನ ಇನ್ಸರ್ಟ್ ಮಾಡಬೇಕು ಅಂತ ಹೇಳಿ. Because schedule cost ಏನಿದೆ, ಪರಿಶಿಷ್ಟ ಜಾತಿ ಏನಿದೆ, ಸೊ ಅದರ ಒಳಗಡೆನೆ ಒಳ ಮೀಸಲಾತಿ ನೋಡಿ, ಇಂಟರ್ನಲ್ ರಿಸರ್ವೇಶನ್ ನ ಕೊಡೋದಕ್ಕೆ ಸರಿನಾ? ಇದನ್ನು ನಿಮ್ಮ ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತವೆ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಪ್ರೀವಿಯಸ್ ಗವರ್ನಮೆಂಟ್ ಏನಿತ್ತು ಸರಿನಾ, ಅದು ಯಾವ ತರ ರಿಸರ್ವೇಶನ್ ಚೇಂಜ್ ಮಾಡಬೇಕು ಅಂತ ಹೇಳಿ ಅದು ಹೊರಟಿತ್ತು. ಸೊ ಅದ್ರ ಬಗ್ಗೆನೂ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳನ್ನ ಕೇಳಬಹುದು. ಸೊ ಅದರ ಪ್ರಕಾರ ಎಸ್ ಸಿಗೆ 17% ರಿಸರ್ವೇಶನ್ ಅದು ಮಾಡೋದಕ್ಕೆ ಹೋಗಿತ್ತು. ಹಾಗೇನೆ ಈ ಮುಸ್ಲಿಂ ಸಮುದಾಯದ ರಿಸರ್ವೇಶನ್ ಏನಿತ್ತು 4%, ಅದನ್ನ ಸ್ಕ್ರಾಪ್ ಮಾಡಲಾಗಿತ್ತು. ಹಾಗೆ ಮುಸ್ಲಿಂ ಕಮ್ಯುನಿಟಿಯನ್ನ EWS ಎನ್ನುವಂತಹ ಹೊಸ ರಿಸರ್ವೇಶನ್ ಏನಿದೆ ಅದಕ್ಕೆ ಆಡ್ ಮಾಡಬೇಕು ಎನ್ನುವಂತಹ ಚರ್ಚೆ ನಡೆದಿತ್ತು. ಜೊತೆಗೆ SC ಒಳ ಮೀಸಲಾತಿಗೆ ಅದ್ರ ಒಳಗಡೆನೂ ಮತ್ತೆ ಲೆಫ್ಟ್ ರೈಟ್ ಆಯ್ತಾ, ಹಾಗೆ 4.5% ಆಫ್ the touchables ಈ ತರ ಮಾಡಬೇಕು ಅಂತ ಹೇಳಿ ಅದು ಡಿವೈಡ್ ಅನ್ನ ಮಾಡ್ಕೊಂಡಿತ್ತು. ಬಟ್ ಇದು ಏನಾಗ್ಲಿಲ್ಲ, ಯಶಸ್ವಿ ಆಗ್ಲಿಲ್ಲ ಆಯ್ತಾ. ನೀವು ನ್ಯೂಸ್ ಪೇಪರ್ ಎಲ್ಲ ನೋಡಿರ್ಬೋದು ಆಯ್ತಾ, 2D 3D ಅಂತ ಏನ್ ಬಂದಿತ್ತಲ್ವಾ, ಅದೇ ಮೀಸಲಾತಿಗಳು ಇವೆಲ್ಲ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಕೆಲವೊಂದು ರಿಸರ್ವೇಶನ್ಗಳಿದಾವೆ, ಸಚ್ ಆಸ್ ಈ ಒಂದು Horizontal ರಿಸರ್ವೇಶನ್ಗಳು. ಅದನ್ನ ನಿಮಗೆ ಹೇಳಿ ಈ ವಿಡಿಯೋವನ್ನ ಮುಗಿಸೋಣ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ನಿಮ್ಗೆ ಹೇಳ್ತಾ ಇದ್ವಿ, ಕರ್ನಾಟಕ ಗವರ್ನಮೆಂಟ್ ಏನ್ ಮಾಡಿದೆ, 5% ರಿಸರ್ವೇಶನ್ ಅನೌನ್ಸ್ಮೆಂಟ್ ಮಾಡಿದೆ. ಯಾವ್ದಕ್ಕೆ ಸಂಬಂಧಪಟ್ಟಂಗೆ? ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೆ ಆಯ್ತಾ. ಯಾರ್ಯಾರು ಕನ್ನಡ ಮೀಡಿಯಂ ಅಲ್ಲಿ 1ರಿಂದ 10ನೇ ತರಗತಿಯನ್ನ ಓದಿರ್ತಾರಲ್ವಾ, ಅವರಿಗೆ 5% ರಿಸರ್ವೇಶನ್ ಅನ್ನು ಕೊಡುತ್ತೆ. ಸೊ ಯಾವ ಒಂದು ರೂಲ್ಸ್ ಪ್ರಕಾರ ಕೊಡುತ್ತೆ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಬರುತ್ತೆ. So the civil service general recruitment rules government of Karnataka 1977, ಅದಕ್ಕೆ ರೀಸೆಂಟ್ ಆಗಿ 2002ರಲ್ಲಿ ಮಾಡಿಫೈ ಮಾಡಿರ್ತಾರೆ. ಸೊ ಅದರ ಪ್ರಕಾರ ಈ ಒಂದು ಯಾರ್ಯಾರು 1ರಿಂದ 10ನೇ ತರಗತಿ ಕನ್ನಡ ಮೀಡಿಯಂ ಓದಿದ್ದೀರಾ ಅವರಿಗೆ ಈ ಒಂದು ಉದ್ಯೋಗಗಳಲ್ಲಿ ಹಾಗೆ ಎಜುಕೇಶನ್ ಅಲ್ಲಿ 10% 5% ರಿಸರ್ವೇಶನ್ ಕೊಡಲಾಗುತ್ತೆ. ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತವೆ. ಹಾಗೆ ಅದೇ ಈ ಒಂದು ರೂರಲ್ ರಿಸರ್ವೇಶನ್ ಸಹ ಅಪ್ಲೈ ಆಗುತ್ತೆ. ಈ ಒಂದು Horizontal reservation ಏನಿದೆ, ಕನ್ನಡದಲ್ಲಿ ಹೇಳೋದಾದ್ರೆ ಅಡ್ಡ ಮೀಸಲಾತಿ, ಅದರಲ್ಲಿ 10% ಮೀಸಲಾತಿಯನ್ನು ಕೊಡಲಾಗುತ್ತೆ ಯಾರ್ಯಾರು 1ರಿಂದ 10ನೇ ತರಗತಿ ರೂರಲ್ ಏರಿಯಾದಲ್ಲಿ ಓದಿದರೆ. ಸೊ ಸರ್ಕಾರ ಹೇಳಿರುವಂತಹ ಮಾಹಿತಿಯ ಪ್ರಕಾರ ನೋಡ್ತಾ ಇರ್ಬೋದು, 2011ರ ಜನಗಣತಿಯ ಲೆಕ್ಕವನ್ನು ತೆಗೆದುಕೊಂಡು the amendment civil service rules also defined a rural area as ಆ ಏರಿಯಾ ಅಥವಾ town with a population of less than 10,000, sorry 10,000ಕ್ಕಿಂತ ಕಡಿಮೆ ಜನಾಂಗ ಜನರು ವಾಸ ಮಾಡ್ತಾ ಇರುವಂತಹ ವಿಲೇಜ್ಗಳಿಗೆ ವಿಲೇಜ್ ನಲ್ಲಿ ನೀವು ಒಂದ್ ವೇಳೆ 1ರಿಂದ 10ನೇ ತರಗತಿ ಓದಿದ್ರೆ ಆಗಿದ್ರೆ ನಿಮಗೆ ಉದ್ಯೋಗಗಳಲ್ಲಿ ಹಾಗೆ ಎಜುಕೇಶನ್ ಅಲ್ಲಿ ನಿಮಗೆ 10% ಮೀಸಲಾತಿ ಸಿಗುತ್ತೆ ನೋಡಿ ಆಸ್ಪಿರೆಂಟ್ಸ್. ಸೊ ಇದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಬಹಳ ಮುಖ್ಯವಾಗಿ 371J column. So 371 ಏನು ಆರ್ಟಿಕಲ್ ಇದೆ, ಅದಕ್ಕೆ ಜೆ ಎನ್ನುವಂತಹ ಎಕ್ಸ್ಟ್ರಾ ಕ್ಲಾಸ್ ಅನ್ನ ಸೇರಿಸಲಾಯಿತು. ಈ 2012ರಲ್ಲಿ ಏನ್ ಮಾಡಲಾಗುತ್ತೆ, ಭಾರತ ಸಂವಿಧಾನದ ಈ ಅಮೆಂಡ್ಮೆಂಟ್ ಅನ್ನ ಮಾಡಲಾಗುತ್ತೆ. 98ನೇ ಒಂದು ಅಮೆಂಡ್ಮೆಂಟ್ ಅನ್ನ ಮಾಡಿ 2012ರಲ್ಲಿ 371J ಎನ್ನುವಂತಹ ಒಂದು ಹೊಸ ಕ್ಲಾಸ್ ಅನ್ನ ಅದಕ್ಕೆ ಸೇರಿಸಲಾಯಿತು. ಸೊ ಅದಕ್ಕೆ 118ನೇ ಅಮೆಂಡ್ಮೆಂಟ್ ಬಿಲ್ ಅಂತಾನೂ ಕರೀತಾರೆ. ಸೊ ಇದರ ಪ್ರಕಾರ ಏನಾಯ್ತು ಅಂತ ಹೇಳಿ ನೋಡೋದಾದ್ರೆ, ಮೊಟ್ಟ ಮೊದಲನೇದಾಗಿ ಪ್ರತಿಯೊಂದು ಏನು ಸರ್ಕಾರ ಇರುತ್ತೆ, ಅದು ಯಾವುದೇ ಸರ್ಕಾರ ಇರ್ಬೋದು, ಡೆವಲಪ್ಮೆಂಟ್ ಬೋರ್ಡ್ ಗಳನ್ನ ಮಾಡ್ಬೇಕಾಗತ್ತೆ, ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ರೀಜನ್ಗೆ. ಹಾಗಾದ್ರೆ ಹೈದರಾಬಾದ್ ಕರ್ನಾಟಕ ರೀಜನ್ಗಳು ಯಾವ್ಯಾವು ಎಕ್ಸಾಮ್ ಅಲ್ಲಿ ಕೇಳ್ತಾರೆ? ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ, ಓಕೆ, ಯಾದಗಿರಿ, ಬಳ್ಳಾರಿ ಮತ್ತು ಇತ್ತೀಚಿನ ಹೊಸಪೇಟೆ ಅಥವಾ ವಿಜಯನಗರ. ಈ ಎಲ್ಲಾ 7 ಜಿಲ್ಲೆಗಳು ಏನ್ ಮಾಡ್ತವೆ, ಆರ್ಟಿಕಲ್ 371 ಅಲ್ಲಿ ಬರ್ತವೆ. ನಿಮ್ಗೆ ಹೇಳ್ತಾ ಇದ್ವಿ, ಬೋರ್ಡ್ ಗಳನ್ನ ರಚನೆ ಮಾಡ್ಬೇಕಾಗತ್ತೆ ಅವರ ಅಭಿವೃದ್ಧಿಗೋಸ್ಕರ. ಹಾಗೇನೆ ಬಹಳ ಮುಖ್ಯವಾಗಿ ಪ್ರತಿ ವರ್ಷ ಅವರಿಗೆ ಈ ಒಂದು ಏನು ಬಜೆಟ್ ರೆಡಿ ಆಗ್ತಾ ಇರುತ್ತೆ, ಅವಾಗ ಅವರಿಗೆ ಬಹಳ ಪ್ರಶಸ್ತಿಯನ್ನ ಕೊಡ್ಬೇಕಾಗತ್ತೆ ನೋಡಿ. Every year before the state legislative assembly ಅವರ ಬಗ್ಗೆ ರಿಪೋರ್ಟ್ ಸಹ ಸರ್ಕಾರಕ್ಕೆ ಒಪ್ಪಿಸಬೇಕಾಗತ್ತೆ. ಹಾಗೆ ಫಂಡ್ ಅನ್ನ ತೆಗೆದಿಡಬೇಕಾಗತ್ತೆ ಆ ಒಂದು ರೀಜನ್ ಅಭಿವೃದ್ಧಿಯಕ್ಕಾಗಿ, ಎಕ್ಸ್ಪೆಂಡಿಚರ್ಗಾಗಿ. ಹಾಗೇನೆ ಬಹಳ ಮುಖ್ಯವಾಗಿ ಎಜುಕೇಶನ್ ಅಲ್ಲಿ ಏನು ಸಂಸ್ಥೆಗಳಿದಾವೆ ಕರ್ನಾಟಕದಲ್ಲಿ, ಹಾಗೆ ವೊಕೇಶನಲ್ ಟ್ರೈನಿಂಗ್ಗಳು ಏನಿದಾವೆ ಉದ್ಯೋಗ ಆಧಾರಿತ ತರಬೇತಿಗಳಲ್ಲಿ, ಅದರಲ್ಲಿ ಈ 7 ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ರಿಸರ್ವೇಶನ್ ಕೊಡಬೇಕಾಗತ್ತೆ ಕರ್ನಾಟಕದ ಉದ್ದಕ್ಕೂ. ಹಾಗೇನೆ ಬಹಳ ಮುಖ್ಯವಾಗಿ reservation in state government post, ಸರ್ಕಾರಿ ಉದ್ಯೋಗಗಳಲ್ಲಿ ಈ ವ್ಯಾಪ್ತಿಗೆ ಸೇರಿದಂತಹ ಅಭ್ಯರ್ಥಿಗಳಿಗೆ ರಿಸರ್ವೇಶನ್ ನ ಆಲ್ಮೋಸ್ಟ್ ಒಂದು 80% ರಿಸರ್ವೇಶನ್ ಅವರಿಗೆ ಅಲ್ಲಿ ಸೀಟುಗಳು ಲಭ್ಯ ಇರ್ತವೆ ಆಸ್ಪಿರೆಂಟ್ಸ್. ಸೊ ಈ ತರ ಏನಾಗುತ್ತೆ, ಆರ್ಟಿಕಲ್ 371J ತನ್ನ ಒಂದು ಕಾರ್ಯಾಚರಣೆಯನ್ನ ಮಾಡುತ್ತೆ. ಸೊ ಈ ಎಲ್ಲ ಒಂದು ಟಾಪಿಕ್ಸ್ ಗಳನ್ನ ನಮ್ಮ ನೋಟ್ಸ್ ಅಲ್ಲಿ ಕವರ್ ಮಾಡಿದ್ದೇವೆ. ಕೇವಲ ಇದಕ್ಕೆ 59 ರೂಪಾಯಿ ಫೀಸ್ ಇರುತ್ತೆ. 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ PDF ನ ಪಡೀರಿ. ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಸಿಗುತ್ತೆ, ಇಂಗ್ಲಿಷ್ ಮೀಡಿಯಂ ಬೇಕಿದ್ರೆ ಇಂಗ್ಲಿಷ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಯೂನಿಟ್ ನ ಆದಷ್ಟು ಬೇಗ ನಾವು ಅಧ್ಯಯನವನ್ನ ಮಾಡೋಣ. ಯಾವ್ದು ಅಂತ ಹೇಳಿ ನೋಡೋದಾದ್ರೆ National Commission for Backward Classes. Thank you for listening. WhatsApp ಮಾಡಿ ಪಡಿಬಹುದು ಅಂತ ಹೇಳ್ತಾ thank you for listening. God bless you.